ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಬಹಳ ಮುಖ್ಯವಾದಂತಹ ಔಷಧೀಯ ಸಸ್ಯ ನೋನಿ ಇದರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ನಾವು ಮೊರಿಂಡಾ ಸಿಟ್ರಿಫೋಲಿಯಾ ಅಂತ ಹೇಳ್ತೀವಿ. ವೈಜ್ಞಾನಿಕವಾಗಿ ಇದು ಮೊರಿಂಡಾ ಸಿಟ್ರಿಫೋಲಿಯಾ ಅಲ್ಲದೆ ರೂಬಿಯೇಸಿಯಾ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರುತ್ತೆ. ಇದರಲ್ಲಿರುವಂತಹ ಕಾಯಿಗಳನ್ನ ನಾವು ಔಷಧಿಗಳ ತಯಾರಿಕೆಗೆ ಉಪಯೋಗಿಸ್ತೀವಿ. ಮುಖ್ಯವಾಗಿ ವೆನಿಲಿಕ್ ಆ್ಯಸಿಡ್ ಅನ್ನುವಂಥ ಒಂದು ಆಮ್ಲ ಇದರಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ನಾವು ನೋವು ನಿವಾರಕ ತೈಲ, ಉರಿಯೂತ ಮತ್ತು ರೋಗ ನಿರೋಧಕ ಒಂದು ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೀವಿ. ಮುಖ್ಯವಾಗಿ ನಾವು ನೋಡ್ಬೋದು, ನೋನಿ ಜ್ಯೂಸನ್ನು ಸಂಧಿವಾತ ಅಥವಾ ಕೀಲುಗಳ ನೋವನ್ನು ನೋವು ಶಮನಕಾರಿಯಾಗಿ ಉಪಯೋಗಿಸ್ತೀವಿ. ಸಂಧಿವಾತ ಆದಾಗ ನಮ್ಮ ಏನು ಜಾಯಿಂಟ್ಸ್ಗಳಲ್ಲಿ ಯೂರಿಕ್ ಆ್ಯಸಿಡ್ಗಳು ಹೆಚ್ಚಾಗಿ ಶೇಖರಣೆ ಆಗುತ್ತೆ. ಈ ನೋನಿ ಜ್ಯೂಸ್ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ, ಆ ರಕ್ತದಲ್ಲಿನ ಒಂದು ಯೂರಿಕ್ ಆ್ಯಸಿಡ್ ಆಮ್ಲದ ಸಾಂದ್ರತೆಯನ್ನು ಕಡಿಮೆ ಮಾಡಿ ಸಂಧಿವಾತ ನೋವನ್ನು ಕಡಿಮೆ ಮಾಡುತ್ತೆ. ಅದರೊಂದಿಗೆ ಇದು ಮಾಯಿಶ್ಚರೈಸರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಉತ್ಕರ್ಷಣ ನಿರೋಧಕತೆ ಔಷಧಿಗಳನ್ನ ಹೆಚ್ಚಾಗಿ ಮಾಡುತ್ತೆ. ಹಾಗೆ ಚರ್ಮದ ಆರೋಗ್ಯಕ್ಕೆ, ತೂಕವನ್ನು ನಿವಾರಣೆ ಮಾಡೋಕ್ಕೆ, ಡಯಾಬಿಟೀಸ್, ಹಾಗೆ ವೈಟಮಿನ್ ಇದರಲ್ಲಿ ಸೆಲೆನಿಯಮ್ ಅನ್ನುವಂಥ ಒಂದು ಸೆಲೆನಿಯಮ್ ಮತ್ತು ವೈಟಮಿನ್ಸ್ ಇರುವ ಕಾರಣ ಚರ್ಮದ ಆರೋಗ್ಯಕ್ಕೆ ಇದು ಬಹಳ ಉಪಕಾರಿಯಾಗಿರುತ್ತೆ. ಅದರೊಂದಿಗೆ ಇದು ಹಾರ್ಮೋನ್ಗಳ ಸಮತೋಲನ ಮಾಡುತ್ತೆ ಮತ್ತು ಮೂಳೆಯ ಆರೋಗ್ಯಕ್ಕೂ ಕೂಡ ಸಹಾಯಕಾರಿಯಾಗಿದೆ. ಈ ಹಣ್ಣುಗಳು ಹಸಿವು ಮತ್ತು ಮೆದುಳನ್ನು ಉತ್ತೇಜನಕವಾಗಿ ಬಳಸ್ತಾರೆ. ಅದಲ್ಲದೆ ಇದನ್ನು ನಾವು ಇದರ ಬೀಜದ ಎಣ್ಣೆಯನ್ನು ತಲೆಯಲ್ಲಿ ಆಗುವಂಥ ಹೇನುಗಳ ಒಂದು ಕೀಟನಾಶಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಅದರೊಂದಿಗೆ ಕ್ಷಯರೋಗ, ಉಳುಕು ಮತ್ತು ಸಂಧಿವಾತ ಇದರ ನಿವಾರಣೆಗೂ ಕೂಡ ಇದನ್ನು ಬಳಸ್ತಾರೆ. ಇದಿಷ್ಟು ನೋನಿಯ ಔಷಧಿ ಗುಣದ ಕುರಿತು ಮಾಹಿತಿ. ಧನ್ಯವಾದಗಳು.